ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವಾಗ ಹೊರಗಡೆ ಹೊರಟಿದ್ವಿ. ಮನೆಗೆ ಬೇಕಾದಂಥ ಒಂದು ವಸ್ತುನ ಆರ್ಡ್ರ್ ಮಾಡಿ ಬಂದಿದ್ವಿ. ಅದು ರೆಡಿಯಾಗಿದೆ ಅಂತ ಹೇಳಿದ್ರು. ಆದರೆ ಅವರು ಒಂದು ಎರಡು ಮೂರು ಸಾರಿ ಫೋಟೋ ಕಳಿಸಿದ್ದು ಬೇರೆ ಇತ್ತು, ನಾವು ಹೇಳಿದ ಥರ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸರಿ ನೋಡ್ಕೊಂಬಿಟ್ಟೇ ಬರೋಣ ಅಂತೇಳಿ ಹೊರಟಿದ್ದೀವಿ. ಯಾಕೆಂದರೆ ತಂದಮೇಲೆ ಆಮೇಲೆ ಅದೆಲ್ಲ ಇದೆಲ್ಲ ಅನ್ನೋದಕ್ಕಿಂತ ನೋಡೇ ತೊಗೊಳ್ಳೋಣ ಅಂಥೇಳಿ. ಹಾಗೆ ಇನ್ನೊಂದು ಐಟಮ್ ಬೇಕು, ಅದನ್ನು ಕೂಡ ಆರ್ಡ್ರ್ ಮಾಡಿ ಬರಬೇಕು ಇವಾಗ. ನೆಕ್ಸ್ಟ್ ಒಂದು ಎಂಟು ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಮೊದಲು ಇವತ್ತಿನ ಏನು ಅನ್ನ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ಹೋಗೋಣ. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ. ಮಕ್ಕಳು ಕಳಿಸಿ ಇವಾಗ ನಾವು ಬಂದ್ವಿ ಇಲ್ಲಿ ಫರ್ನಿಚರ್ ಶಾಪಿಗೆ.
ಇದು ಇದು ಮೂ ಎರಡಕ್ಕೆ ಮೂರು. ನಿಮ್ಗೆ ಇನ್ನೂ ಅಗಲ ಬೇಕು, ಹೈಟ್ ಬೇಕು ಅಂದರೆ ಆರ್ಡರ್ ಮಾಡಿದ್ರೆ ಮಾಡ್ತೀವಿ.
ಇನ್ನು ಆರ್ಡ್ರ್ ಮಾಡೇ ಮಾಡಿಸ್ಕೋಬೇಕು. ಇವಾಗ ನೋಡಿ ತೊಗೊಂಡು ಬಂದರು. ತುಂಬ ವೇಟ್ ಇದೆ ಇದು, ತೊಗೊಂಡು ಹೋಗೋದು ಕಷ್ಟ ಅಂತಂದರು. ಮೇನ್ ಡೋರಲ್ಲಿ ತೊಗೊಂಡು ಬರಬೇಕಂತ ಟ್ರೈ ಮಾಡಿದ್ರು, ಆಗಿಲ್ಲ. ಸಿ ಸಿ ಟಿ ವಿ ಎಲ್ಲ ಬಿಚ್ಚಬೇಕು ಅಂತ ಆಯಿತು. ಅದು ಬಿಚ್ಚಿದ್ರು ಕೂಡ ತೊಗೊಂಡು ಬರೋಕ್ಕಾಗಿಲ್ಲ. ಆಮೇಲೆ ನಾನು ಗ್ರೌಂಡ್ ಫ್ಲೋರಲ್ಲಿ ಡೋರ್ ಓಪನ್ ಮಾಡಿಕೊಟ್ಟೆ, ಒಂದು ಸರಿ ಇಲ್ಲಿ ಟ್ರೈ ಮಾಡಿ ಆಗ್ಬೋದು ಅಂತೇಳಿ. ಆನಂತರ ಇಲ್ಲಿಂದ ತರೋದಕ್ಕೆ ಆಯಿತು. ಸ್ವಲ್ಪ ಕಷ್ಟನೇ ಪಟ್ಟರು ಪಾಪ, ತುಂಬ ವೇಟ್ ಇರೋದ್ರಿಂದ. ವಾರ್ಡ್ರೋಬ್ ಇದ್ದು ಒಂದು ಕಬೋರ್ಡ್ ಇದ್ದು ಕೂಡ ನಮಗೆ ಬಟ್ಟೆ ಇಟ್ಕೊಳ್ಳೋಕ್ಕೆ ಜಾಗ ಸಾಕಾಗ್ತಿರ್ಲಿಲ್ಲ ನನಗೆ ಮತ್ತು ಹಸ್ಬೆಂಡ್ಗೆ. ಅದಕ್ಕೆ ಇನ್ನೊಂದು ಬಂತು ನೋಡಿ, ಹೊಸ ಅತಿಥಿ ಇದು. ವೈಟ್ ಮತ್ತು ಇದು ಡಾರ್ಕ್ ಬ್ಲೂ ಇದೆ. ಇದು ನೋಡೋದಕ್ಕೆ ಬ್ಲ್ಯಾಕ್ ಥರ ಕಾಣಿಸುತ್ತೆ, ಆದರೆ ಬ್ಲ್ಯಾಕ್ ಅಲ್ಲ ಇದು. ನಂದು ಇದು ಸಾರಿ ಇಟ್ಕೊಳ್ಳೋದು. ಈ ಕಡೆ ಆ ಕಡೆ ನಮ್ಮದು ಕಂಪಾರ್ಟ್ಮೆಂಟ್ ಇದೆ. ಹಸ್ಬೆಂಡ್ದೇ ಬೇರೆ, ನಂದೇ ಬೇರೆ. ಇವಾಗ ಬಂದಿರೋದು ಹಸ್ಬೆಂಡ್ಗೆ. ಅವರಿಗೆ ಶರ್ಟೆಲ್ಲ ಇಟ್ಕೊಳ್ಳೋ ಥರ ಮೇಲ್ಗಡೆ ಹೇಳಿ ಮಾಡಿಸ್ತಿದ್ದೀವಿ. ಇಲ್ಲಿ ಶರ್ಟೆಲ್ಲ ಇಡೋದಕ್ಕೆ ಚೆನ್ನಾಗಿರುತ್ತೆ, ಹ್ಯಾಂಗರಿಗೆ ಹಾಕ್ಬಿಟ್ಟು ಅಂತೇಳ್ಬಿಟ್ಟು ಈ ರೀತಿ ಮಾಡಿಸಿದ್ದೀವಿ. ನಂತರ ಇಲ್ಲಿ ಕೆಳಗಡೆ ಎಲ್ಲ ಮಡಿಸಿಟ್ಕೊಳ್ಳುವಂಥ ಪ್ಯಾಂಟು ಶರ್ಟು ಆ ಥರ ಇಟ್ಕೋಬೋದು. ಇದು ಆರ್ಡ್ರ್ ಕೊಟ್ಬಿಟ್ಟು ಮಾಡಿಸಿರುವಂಥದ್ದು. ಎಪ್ಪತ್ತೊಂದು ಕೆ ಜಿ ಇದೆ ಇದು. ಮೇಲ್ ತರೋವರೆಗೆ ಸುಸ್ತಾಗೋಯ್ತು ಪಾಪ ಅವರಿಗೆ. ನೋಡಿ ಈ ರೀತಿ ಇದೆ.
ಇದಕ್ಕೆ ಯಾವುದೇ ರೀತಿ ಡ್ರಾರ್ ಇಡ್ಸ್ಕೊಂಡಿಲ್ಲ, ಬೇಡ ಅಂತೇಳಿ ಬರೀ ಬಟ್ಟೆ ಮಾತ್ರ ಇಡೋದಕ್ಕೆ ಅಂತ ಮಾಡಿಸ್ಕೊಂಡಿರೋದ್ರಿಂದ ಇದಕ್ಕೆ ಯಾವುದೇ ಡ್ರಾರ್ ಇಲ್ಲ. ನೋಡಿ, ಬಟ್ಟೆ ಎಲ್ಲ ಜಾಸ್ತಿ ಆಗೋಯ್ತು ಅಂದರೂ ಕಷ್ಟ, ಇಟ್ಕೊಳ್ಳೋಕೆ ಜಾಗ ಇರಲ್ಲ. ಚೆನ್ನಾಗಿ ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಮನೆ ತುಂಬ ಹರಡ್ಕೊಂಡಿದ್ರೆ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸಲ್ಲ. ಆದಷ್ಟು ಕಡಿಮೆ ಮಾಡಬೇಕು ಅಂತ. ಮುಂಚೆ ಎಲ್ಲ ನಾವು ಚಿಕ್ಕವರಿರುವಾಗ ತುಂಬ ಕಡಿಮೆ ಬಟ್ಟೆ ಇರ್ತಾ ಇತ್ತು. ಮನೇಲಿ ಹಾಕೋದಕ್ಕೆ ಎರಡು ಡ್ರೆಸ್ಸು, ಆಚೆ ಹೋಗೋದಕ್ಕೆ ಎರಡು ಡ್ರೆಸ್ಸು ಅಷ್ಟೇ ಇರ್ತಾ ಇತ್ತು ಮುಂಚೆ ಎಲ್ಲ. ಅವಾಗ ಅಷ್ಟೊಂದು ಬಟ್ಟೆ ಎಲ್ಲ ಕಡೆ ಉರುಳಾಡ್ತಿರ್ಲಿಲ್ಲ. ಇವಾಗ ಜಾಸ್ತಿ ತೊಗೊಂಡ್ಬಿಡ್ತೀವಲ್ಲ, ಆಚೆ ಹೋದಾಗೆಲ್ಲ ಚೆನ್ನಾಗಿರೋದು ಕಂಡಿದ್ದೆಲ್ಲ ತೊಗೊಂಡ್ಬಿಡೋದು, ಆನ್ಲೈನಲ್ಲಿ ಚೆನ್ನಾಗಿ ಕಂಡಿರೋದೆಲ್ಲ ತೊಗೊಂಡ್ಬಿಡೋದು. ಅದಕ್ಕೆ ಬಟ್ಟೆ ಜಾಸ್ತಿ ಆಗಿಬಿಡತ್ತೆ. ಬಟ್ಟೆ ಜಾಸ್ತಿ ಆದಷ್ಟು ನೀಟಾಗಿ ಇಟ್ಕೊಳ್ಳೋದಕ್ಕೂ ಕೂಡ ಬೇಕಾಗತ್ತಲ್ವ, ಅದಕ್ಕೆ ತೊಗೊಂಡು ಬಂದಿರುವಂಥದ್ದು. ಇವಾಗ ಇಲ್ಲಿ ಹಸ್ಬೆಂಡ್ ಬಟ್ಟೆ ಎಲ್ಲ ಜೋಡಿಸಿಡಬೇಕು ಇವಾಗ ನಾನು. ನೋಡಿ, ಇದೆಲ್ಲ ಕಡೆ ಬಟ್ಟೆನೇ ತುಂಬಿಕೊಂಡಿರೋದು. ಇದರಲ್ಲಿ ಬರೀ ಸಾರಿಗಳಿದೆ ಅಷ್ಟೆ, ಸಿಲ್ಕ್ ಸಾರಿನೇ ಜಾಸ್ತಿ ಇರೋದು. ಫ್ಯಾನ್ಸಿ ಸಾರಿ, ಸಿಲ್ಕ್ ಸಾರಿ, ಮದುವೆ ಸಾರಿ, ಈ ಥರ ಸಾರಿ ಬ್ಲೌಸ್ಗಳು ಮಾತ್ರ ಇಲ್ಲಿರೋದು. ಸಾರಿ, ಬ್ಲೌಸು, ಪೆಟಿಕೋಟು ಈ ಥರ ಮಾತ್ರ ಈ ಕಬೋರ್ಡಲ್ಲಿ ನಾನು ಇಟ್ಕೊಂಡಿರುವಂಥದ್ದು. ಹಸ್ಬೆಂಡ್ ನನಗೆ ಸ್ವಲ್ಪ ಜಾಗ ಕೊಡು ಅಂತ ಕೇಳ್ತಾ ಇದ್ರು ಇದರಲ್ಲೇ ಇಟ್ಕೊಳ್ಳೋದಕ್ಕೆ. ಇಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ, ಯಾಕೆಂದರೆ ಆಮೇಲೆ ನನಗೆ ಶಾರ್ಟೇಜ್ ಆಗಿಬಿಡುತ್ತೆ ಜಾಗ ಅಂತ ಹೇಳ್ಬಿಟ್ಟು. ಅದಕ್ಕೆ ಈಗ ಇನ್ನೊಂದು ಬಂದಿದೆ. ಈಗ ಒಂಥರ ಮನೆ ತುಂಬ ಬೇರೆ ಬೇರೆ ಐಟಮ್ಗಳೇ ಜಾಸ್ತಿ ತುಂಬಿಕೊಂಡಿದ್ದಾಗೋಗಿದೆ ಇವಾಗ. ಈ ಕಬೋರ್ಡ್ ತುಂಬ ಹೆವಿ ಇದೆ, ಇದು ಎಪ್ಪತ್ತೊಂದು ಕೆ ಜಿ ಇದು. ಇದು ಅಷ್ಟೊಂದು ಹೆವಿ ಇಲ್ಲ ನಂದು. ಬೆಂಡಿ ಮಸಾಲ ಮಾಡೋದಕ್ಕೆ ಅಂತೇಳಿ ಅರ್ಧ ಕೆ ಜಿ ಬೆಂಡೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಂಡೆಕಾಯಿ ಲೋಳೆ ಆಗಬಾರ್ದು ಅಂತೇಳಿ ನಾನಿಲ್ಲಿ ವಾಟೆ ಹುಳಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲು ಲಿಂಬೆಹಣ್ಣಿನ ರಸ ಕೂಡ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಬೆಂಡೆಕಾಯಿಗೆ ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊಂಬಿಟ್ಟು ಒಂದು ಸರಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆನಂತರ ಇಲ್ಲಿ ಮೊಸರಿಗೆ ನಾನು ಅಚ್ಚ ಖಾರದ ಪುಡಿ, ಗರಂ ಮಸಾಲ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಆಮೇಲೆ ಸಾಂಬಾರು ಪುಡಿ, ಕೆಲವೊಂದಿಷ್ಟು ಮನೆಯಲ್ಲಿ ರೆಡಿ ಮಾಡ್ಕೊಂಡಂಥ ಪುಡಿಗಳೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೆಂಡಿ ಕೂಡ ಹುರ್ಕೊಳ್ತಾ ಇದ್ದೀನಿ. ಇದು ಸಾಫ್ಟ್ ಆಗಬೇಕು, ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಲೋಳೆ ಎಲ್ಲ ಆಗಲ್ಲ, ನಾನು ಹುಳಿ ಪುಡಿ ಹಾಕಿದ್ದೀನಿ, ಅದರ ಬದಲು ನೀವು ಲಿಂಬು ರಸ ಹಾಕ್ಕೋಬೋದು. ಇವಾಗ ಬೆಂಡಿನ ಹುರ್ಕೊಂಡು ಎತ್ತಿಟ್ಕೊಂಡಿದ್ದಾಯಿತು. ನಂತರ ಮತ್ತೆ ಪುನಃ ಕಡಾಯಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕರಿಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಂಥ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ಈರುಳ್ಳಿ ಬಾಡುವವರೆಗೆ ಇದನ್ನು ಹುರ್ಕೊಳ್ತೀನಿ. ಈ ರೀತಿ ಒಳ್ಳೆ ಘಮ ಕೊಡ್ತಾ ಇರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಇವಾಗ ಮೊಸರಿಗೆಲ್ಲ ಮಿಕ್ಸ್ ಮಾಡಿ ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಸೈಜ್ ಟೊಮೆಟೊ ಕಟ್ ಮಾಡಿ ಬೀಜ ಎಲ್ಲ ತೆಕ್ಕೊಂಬಿಟ್ಟು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಟೊಮೆಟೊ ಪ್ಯೂರಿ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಈಗ ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬರೀ ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಯಾಕಂತಂದರೆ ಬೆಂಡೆಕಾಯಿ ಹುರ್ಕೊಳ್ಳುವಾಗಲೂ ಕೂಡ ಸೇರಿಸ್ಕೊಂಡಿದ್ದೀವಲ್ಲ. ಸ್ವಲ್ಪ ಮತ್ತು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ಹುರ್ಕೊಳ್ಳುವಾಗ್ಲೂ ಹಾಕ್ಕೊಂಡಿರ್ತೀವಿ, ಮೊಸರು ಜೊತೆಗೂ ಹಾಕ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಇವಾಗ ಎಲ್ಲ ರೆಡಿ ಆದಮೇಲೆ ಹುರಿದಿಟ್ಕೊಂಡಂಥ ಬೆಂಡೆಕಾಯಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ ಇದನ್ನ. ಆವಾಗ ಸಖತ್ತಾಗಿ ರೆಡಿಯಾಗತ್ತೆ. ಚಪಾತಿ, ಪುಲ್ಕ, ಜೋಳದ ರೊಟ್ಟಿ ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೂ ಕೂಡ ಇದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ರೆಡಿ ಆಯಿತು, ಕುದೀತಾ ಇದೆ. ಈ ಕಡೆ ನಾನು ಜೋಳದ ರೊಟ್ಟಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಈ ರೀತಿ ಲಟ್ಟಿಸಿ ಜೋಳದ ರೊಟ್ಟಿನ ಮಾಡಿದ್ರೆ. ನನಗಂತೂ ಈ ರೀತಿ ಜೋಳದ ರೊಟ್ಟಿನೇ ತುಂಬ ಇಷ್ಟ. ಇವಾಗ ನಾನು ತಿಂಡಿಗೆ ಹಾಕ್ಕೊಂಡಿದ್ದೀನಿ ಪ್ಲೇಟಲ್ಲಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ಜೋಳದ ರೊಟ್ಟಿ ಮಾಡುವಂಥ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಇನ್ನೊಮ್ಮೆ ತೋರಿಸ್ತೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ನೋಡಿ, ಹೂಗಳು ಹಾಕ್ಕೊಂಡಿದೆ ಗಿಡದಲ್ಲಿ.